Veg ಅಲ್ವಾ? ಸೊ ಕಮ್ಮಿ ಮಾಡ್ಬೇಕು. ಕಮ್ಮಿ ಮಾಡ್ಬೇಕಂದ್ರೆ ಏನು ಮಾಡಬೇಕು ಅಂತ ಇಷ್ಟೇ ತೆಗಿಯೋದು. ಹಾಗೆ ಜಾಸ್ತಿ ಆದರೆ ಸೊ ಎಲ್ಲ ಆಗೋದಿಲ್ಲ, ಎಲ್ಲ ಇದೆ ಹೋಗಲಿಲ್ಲ. ಬಟ್ ಏನಂದರೆ ಬೇರೆ ಹಚ್ಚಲ್ಲ ಗೈಸ್, ಇಷ್ಟೇ. ಹೊರಡ್ತಿದ್ದೇನೆ ಗೈಸ್. ಈಗ ಕೊಡೆ ತಗೊಂಡು ಹೋಗಿಲ್ಲ, ನೋಡೋಣ, ಬೇಡ ಅಂತ ಅನಿಸ್ತಿದೆ. ಅದನ್ನೆಲ್ಲ ಇಟ್ಟರು. ರಸಾಯನ ಬೇರೆ ಕೊಟ್ಟರು, ಒಬ್ಬರು ಬಾಳೆಹಣ್ಣು ಕೊಟ್ಟರು. ಇನ್ನೊಂದು ಏನಂದರೆ ಬೇಜಾರಾಗ್ತಿದೆ, ಯಾಕಂದರೆ ಇವತ್ತೊಂದು ಸ್ವಲ್ಪ, ಯಾಕಂದರೆ ಟೆಂಪಲ್ಗೆ ಹೋಗಿದ್ದೆ, ಬರಬೇಕಾದ್ರೆ ನನಗೊಂದು ನ್ಯೂಸ್ ಬಂತು.
Welcome back to my YouTube channel. Hi, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ ಹಾಗೂ ನೀವು ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಬ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬನ್ನಿ ಗೈಸ್, ಇವತ್ತೇನಂದ್ರೆ ರ್ಯಾಂಡಮ್ ಬ್ಲಾಗ್, ಯಾವಾಗ್ಲೂ ರ್ಯಾಂಡಮ್ ಆಗಿ ಬ್ಲಾಗ್ ಸ್ಟಾರ್ಟ್ ಮಾಡೋದು. ಇವತ್ತು ಸಂಜೆ ಆಯ್ತು, ವೀಕ್ ಆಫ್ ಬೇರೆ, ಹಾಗೆ ವೆದರ್ ಯಾವ ತರ ಇದೆ ಅಂದ್ರೆ ತೋರಿಸ್ತಾನೆ ಹೇಳ್ತೀನಿ. ಈ ವೆದರಿಗೂ ಏನಾದ್ರೂ ಬಿಸಿ ಬಿಸಿ ಮಾಡ್ಕೊಂಡು ತಿನ್ನೋಣ ಅಂತ. ಸೊ ನಾನೇನಂದ್ರೆ ವೆಜ್ ಪಲಾವ್ ಮಾಡೋಣ ಅಂತ. ವೆಜ್ ಪಲಾವ್ ಅನ್ನೋದಕ್ಕಿಂತ ವೆಜ್ ಬಿರಿಯಾನಿ ತರ. ಅಂದ್ರೆ ನನ್ನಲ್ಲಿ ಕೆಲವೊಂದು ಇದು ತರಕಾರಿ ಎಲ್ಲ ಇದೆ, ಆದ್ರೆ ಕೆಲವೊಂದಿಲ್ಲ, ಟೊಮೆಟೊ ಎಲ್ಲ ಇರ್ಲೇ ಇಲ್ಲ. ಈಗ ನನ್ನಲ್ಲಿ ಯಾವ್ದೆಲ್ಲ ತರಕಾರಿ ಇದೆ ಅಂತ ನೋಡ್ಕೊಂಡು ಅದ್ರಲ್ಲೇ ಮಾಡೋಣ ಅಂತ. ಅದು ವೆಜ್ ಬಿರಿಯಾನಿನೋ ವೆಜ್ ಪಲಾವ್ ಗೊತ್ತಿಲ್ಲ, ಒಟ್ಟಿನಲ್ಲಿ ವೆಜ್ ಬಿರಿಯಾನಿ ಮಾಡೋಣ ಅಂತ ಇದ್ದೇನೆ. ಯಾಕಂದ್ರೆ ತರಕಾರಿನೂ ಸ್ವಲ್ಪ ಇರೋದು, ಬಟಾಣಿ ಇಲ್ಲ, ಮೇನ್ ಯಾವ್ದೆಲ್ಲ ಬೇಕು ಅದು ಇಲ್ವೇ ಇಲ್ಲ, ಪುದೀನ ಕೊತ್ತಂಬರಿ ಸೊಪ್ಪೆಲ್ಲ ಇಲ್ಲ. ಸೊ ಅದು ಇಲ್ಲದೆ ವೆಜ್ ಬಿರಿಯಾನಿ ಮಾಡೋಣ ಅಂತ, ಹೇಗಾಗುತ್ತೆ ಅಂತಾನೂ ಗೊತ್ತಿಲ್ಲ. ಹಾಗೆ ಯಾರೆಲ್ಲ ನನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೋಡಿ ವೆದರ್ ಯಾವ ತರ ಇದೆ ಅಂತ. ಈಗ ಫುಲ್ ಮಳೆ ಬರುತ್ತೆ, ಚೆನ್ನಾಗಿದೆ ವೆದರ್. ನೋಡಿದ್ರಲ್ಲ ಗೈಸ್, ಇದು ಯಾವ ತರ ಮಳೆ ಬರುತ್ತೆ ಅಂತ. ವೆದರ್ ಎಲ್ಲ ಚೆನ್ನಾಗಿದೆ. ಇವಾಗ ಬೇಗ ಬೇಗ ಬಿಸಿ ಬಿಸಿ ವೆಜ್ ಬಿರಿಯಾನಿ ಮಾಡೋಣ ಅಂತ ಬನ್ನಿ. ಈಗ ಆಲ್ರೆಡಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡೋಣ. ಏನು ಇಲ್ಲದೆ ವೆಜ್ ಬಿರಿಯಾನಿ ಮಾಡ್ಬೇಕು, ಅದೇ ಒಂಥರ ಚಾಲೆಂಜ್. ನೋಡೋಣ ಹೇಗಾಗುತ್ತೆ ಅಂತ. ಇದು ಕ್ಯಾರೆಟ್, ಬೀನ್ಸ್, ಈರುಳ್ಳಿ ಮತ್ತೆ ಮೆಣಸು, ಆಮೇಲೆ ಆಲೂಗಡ್ಡೆ ಇದೆ. ಇಷ್ಟೆಲ್ಲ ರೆಡಿ ಮಾಡ್ಕೊಂಡು ಇಟ್ಟಿದ್ದೇನೆ.
ಒಂದು ಕುಕ್ಕರಿಗೆ ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ಹಾಕ್ಕೊಂಡಿದ್ದೇನೆ. ಎಲೆ, ಚಕ್ಕೆ, ಲವಂಗ ಹಾಕ್ಕೊಂಡಿದ್ದೇನೆ. ಸಾರಿ, ಚಕ್ಕೆ ಇರಲಿಲ್ಲ, ಹಾಗೆ ಲವಂಗ, ಈ ಪಲಾವ್ ಅಷ್ಟೇ ಇರೋದು. ಇದಕ್ಕೆಲ್ಲ ಥರ ಥರ ಸ್ವಲ್ಪ ಫ್ರೈ ಮಾಡಬೇಕು ನೀಟಾಗಿ. ಈಗ ಫ್ರೈ ಮಾಡ್ಕೊಂಡಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೋಬೇಕು. ನೀಟಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ ಫ್ರೈ ಆಗಬೇಕು. ರೈಸ್ ಇವಾಗ ಫ್ರೈ ಆಗ್ತಿದ್ದಾಗ ಇದಕ್ಕೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೋಬೇಕು. ಮತ್ತು ಇದಕ್ಕೆ ಆ್ಯಕ್ಚುಲಿ ಪುದೀನ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೋಬೇಕಿತ್ತು, ಆವಾಗ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಪುದೀನದೊಂದು ಸ್ಮೆಲ್ಲಿಗೆ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ನನ್ನಲ್ಲಿ ಅದು ಇತ್ತು, ಪುದೀನ ಇದೆ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಅದು ಒಣಗಿ ಹೋಗಿತ್ತು, ಸೊ ಅದಕ್ಕೋಸ್ಕರ ಹಾಕಿಲ್ಲ. ಇದಕ್ಕೀಗ ಮಸಾಲೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ. ಕೊರಿಯಾಂಡರ್ ಪೌಡ್ರು, ಸ್ವಲ್ಪ ಖಾರದ ಪುಡಿ ಆ್ಯಡ್ ಮಾಡ್ಕೊಳ್ಳೋಣ. ಖಾರ ಆಲ್ರೆಡಿ ಹಾಕಿದ್ದೇನೆ. ಗರಂ ಮಸಾಲ, ಹಾಗೆ ಚಿಕನ್ ಸ್ವಲ್ಪ ಬಿರಿಯಾನಿದು ಹಾಕ್ತೇನೆ. ಇಷ್ಟು ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಗೈಸ್, ಇದಕ್ಕೆ ಈ ಮಸಾಲೆಗೆ ಸ್ವಲ್ಪ ಮೊಸರು, ಮೊಸರಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಇವಾಗ ಇದಕ್ಕೆ ರೈಸ್ ಆ್ಯಡ್ ಮಾಡ್ಕೋಬೇಕು. ಈ ರೈಸ್ ಇದಕ್ಕೆ ನೀರು ಸೇರಿಸಿಟ್ಟಿದ್ದೀನಿ, ಒಟ್ಟಿಗೆ ಹಾಕೋಣ ಅಂತ. ನೀಟಾಗಿ ಆ್ಯಡ್ ಮಾಡ್ಕೋಬೇಕು. ಈಗ ನೀರು ಮತ್ತು ರೈಸ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಉಪ್ಪು ಖಾರ ಚೆಕ್ ಮಾಡಬೇಕು. ನೀಟಾಗಿ ಉಪ್ಪು ಖಾರ ಚೆಕ್ ಮಾಡೋಣ. ಈಗ ಉಪ್ಪು ಖಾರ ಎಲ್ಲ ಚೆಕ್ ಮಾಡಿ ಈಗ ಇನ್ನು ವಿಸಿಲ್ ತೆಗಿಬೇಕು, ಒಂದೆರಡು ವಿಸಿಲ್ ತೆಗಿಯೋಣ ಅಂತ. ಹೇಗಾಗುತ್ತೆ ನೋಡೋಣ. ಅಲ್ಲಿ ನೋಡಿ ಗೈಸ್, ಒಂದು ಬೆಕ್ಕು ಹೋಯ್ತು ಹೋಯ್ತು. ಬಾ. ಪಲಾವು ಈಗ ವಿಸಿಲಿಗೆ ಇಟ್ಟಿದ್ದೇನೆ, ಇನ್ನೂ ಬರಲಿಲ್ಲ. ಈಗ ಅಷ್ಟರಲ್ಲಿ ಒಂದು ಟೀ ಮಾಡಿ ಕುಡಿಯೋಣ ಅಂತ. ಸಂಜೆ ಆಯ್ತಲ್ವ ಗೈಸ್, ಹಾಗೊಂದು ಟೀ ಒಂದು ಕುಡಿಲೇಬೇಕು. ವಿಸಿಲೆಲ್ಲ ಬಂದು ಇವಾಗ ನೋಡಬೇಕು ಪಲಾವು ಸ್ವಲ್ಪ ಅದರದ್ದು ಆ ಬಿಸಿ ಹಾರಲಿ ಅಂತ ಇಟ್ಟಿದ್ದೇನೆ, ನೋಡೋಣ. ಇವಾಗ ಸ್ನಾನ ಬೇರೆ ಮಾಡಬೇಕು. ಸ್ನಾನ ಮಾಡಲಿಕ್ಕೆ ಬಿಸಿನೀರು ಬರುತ್ತಾ ಅಂತ ನೋಡಿದ್ದೆ. ಜಾಸ್ತಿ ಹೆಲಿಕಾಪ್ಟರ್ ಎಲ್ಲ ತುಮಕೂರಲ್ಲಿ ಓಡಾಡ್ತಾ ಇದ್ದಾರೆ. ಸೌಂಡ್ ಅವಾಗದಿಂದ ಹೆಲಿಕಾಪ್ಟರ್ ಎಷ್ಟೊಂದು ಸೌಂಡ್ ಬರ್ತಿದೆ ಅಂದರೆ. ಓಕೆ, ಇವಾಗ ಸ್ನಾನ ಮಾಡಬೇಕು. ಬಿಸಿನೀರು ಬರಲ್ಲ ಅಂದ್ಕೊಂಡಿದ್ದೆ ವೆದರ್ ನೋಡಿಬಿಟ್ಟು, ಬಟ್ ಬಿಸಿನೀರು ಬರ್ತಾ ಇದೆ.
ಇವಾಗೊಂದು ಇಲ್ಲಾಂದರೆ ಬಿಸಿನೀರು ಕಾಯಿಸಿ ಇಡಬೇಕಿತ್ತು ಗ್ಯಾಸಲ್ಲಿ. ಸೊ ಅದೊಂದು ಕೆಲಸ ಉಳೀತು. ಇವಾಗ ಬಿಸಿನೀರಲ್ಲಿ ಬರುತ್ತಲ್ವ, ಸೊ ಸ್ನಾನ ಮಾಡಬೇಕು. ಅದಕ್ಕಿಂತ ಮುಂಚೆ ಪಲಾವ್ ಒಂದ್ಸಲ ಟೇಸ್ಟ್ ಮಾಡಬೇಕು, ಯಾಕಂದರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೇನೆ. ನೋಡೋಣ, ಈಗ ಜಾಸ್ತಿ ಮಳೆ ಬಂದರೆ, ದೇವಸ್ಥಾನಕ್ಕೆ ಹೋಗೋ ಟೈಮಲ್ಲಿ ಮಳೆ ಬಂದರೆ ಒಂಥರ ಆಗುತ್ತೆ, ಸೊ ಬೋರ್ ಆಗುತ್ತೆ. ಈಗ ನೋಡೋಣ, ಇವಾಗ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಪ್ಲ್ಯಾನಲ್ಲಿದೆ. ಅದಕ್ಕಿಂತ ಮುಂಚೆ ಅಷ್ಟರಲ್ಲಿ ಇವಾಗ ಟೀ ಇಟ್ಟಿದ್ದೇನೆ ಗೈಸ್. ಈಗ ಟೀಯನ್ನು ಹೇಗಾಗಿದೆ ಅಂತ ಟೀ ಆಗಿಟ್ಟು ಬಂದಿದ್ದೇನೆ, ನೋಡೋಣ ಹೇಗಾಗ್ತಾಯಿದೆ. ಆಗ ಒಂದು ಇದೇ ಪ್ರಾಬ್ಲಮ್ ಗೈಸ್, ಹೀಗೆ ಹಿಡಿದು ಅದು ಉಕ್ಕಿನೇ ಹೋಗುತ್ತೆ. ವೀಡಿಯೋ ಮಾಡ್ಕೊಂಡು ಅಡುಗೆ ಮಾಡೋದು ಭಾರಿ ಕಷ್ಟ ಇದೆ ಮಾರ್ರೆ. ನಾನು ಅಂದ್ಕೊಳ್ಳೋದು ಅದು ಹೇಗಪ್ಪ ನೋಡಿದರೆ ಅದಕ್ಕೆ ಅನಿಸುತ್ತೆ, ವೀಡಿಯೋ ಮಾಡಿಕೊಂಡು ಅಡುಗೆ ಮಾಡೋದು ಭಾರಿ ಕಷ್ಟ ಇದೆ ಗೈಸ್. ಇವಾಗ ಏನಾದರೂ ಬೇಕಲ್ಲ. ವೆಜ್ ಬಿರಿಯಾನಿ ರೆಡಿಯಾಗಿದೆ, ನೋಡೋಣ ಹೇಗೆ ಟೇಸ್ಟ್ ಇದೆ ಅಂತ. ಫೈನಲಿ ಸ್ನಾನ ಎಲ್ಲ ಆಯ್ತು ಗೈಸ್. ಹಾಗೆ ದೀಪ ನೆಟ್ಟಾಯ್ತು. ಇವಾಗ ರೆಡಿಯಾಗಿ ಟೆಂಪಲ್ಗೆ ಹೊರಡಬೇಕು. ದೀಪ ಇಟ್ಟೆ ಗೈಸ್. ಈಗ ರೆಡಿ ಆಗಬೇಕು ಗೈಸ್. ಈಗ ಇದೊಂದು ಸಿಂಪಲ್ ಒಂದು ಟಾಪ್ ಹಾಕಿದ್ದೇನೆ, ಒಂದು ಎರಡು ಮೂರು ತಗೊಂಡಿದ್ದೆ, ಲಾಸ್ಟಿಗೆ ಇದೊಂದೇ ಹಾಕಿದೆ. ಒಂಥರ ಸ್ವಲ್ಪ ಲೂಸ್, ಇದು ಸ್ಟಿಚ್ ಬಿಡಿಸಿರೋದು, ಯಾಕಂದರೆ ಆಗ್ತಿರ್ಲಿಲ್ಲ. ಇವಾಗ ಸಿಂಪಲಾಗಿ ಟಾಪ್ ಹಾಕಿ ಟೆಂಪ್ಲಿಗೆ ಹೋಗೋಣ ಅಂತ. ಫಸ್ಟ್ ಗೊತ್ತಲ್ಲ ಗೈಸ್, ನನ್ನ ಸನ್ಸ್ಕ್ರೀನ್. ಕತ್ತಲಾಯ್ತು, ಬೇಗ ಹೊರಡ್ಬೇಕು ಇವಾಗ. ಸಿಂಪಲಾಗಿ ಇಷ್ಟೇ ರೆಡಿ ಆಗೋದು. ಒಂದು ಸನ್ಸ್ಕ್ರೀನ್ ನೈಟ್ ಆಗಲಿ ಬೆಳಿಗ್ಗೆ ಆಗಲಿ ಹಾಕಿ ಹಾಕ್ತೇನೆ. ಸನ್ಸ್ಕ್ರೀನ್ ಹಚ್ಚಿದೆ. ಈಗ ಅದು ಒಣಗೋ ಗ್ಯಾಪಲ್ಲಿ ಕೂದಲು ಕಟ್ಟೋಣ, ಒದ್ದೆ ಇದೆ, ಬಟ್ ಹಾಗೆ ನಮ್ಮ ಕ್ಲಿಪ್ ಹಾಕ್ಕೊಂಡು ಹೋಗೋಣ ಅಂತ. ಸಿಂಪಲಾಗಿ ಕ್ಲಿಪ್ ಹಾಕ್ಕೊಂಡು ಹೋಗೋಣ ಅಂತ. ಯಾಕಂದರೆ ಒಣಗಲಿ ಇಲ್ವಲ್ಲ. ಕ್ಲಿಪ್ ಒಂದು ಇಟ್ಕೋಬೇಕು, ಈ ಕ್ಲಿಪ್ಪು ಅಲ್ಲೇನಾದರೂ ಹೂ ಕೊಟ್ಟರೆ ಅದನ್ನು ಜಾಸ್ತಿ ಆಯ್ತಲ್ವಾ, ಸೊ ಕಮ್ಮಿ ಮಾಡ್ಬೇಕು. ಕಮ್ಮಿ ಮಾಡ್ಬೇಕಂದ್ರೆ ಏನು ಮಾಡಬೇಕು ಗೊತ್ತಾ, ಇಷ್ಟೇ ತೆಗಿಯೋದು. ಹಾಗೆ ಜಾಸ್ತಿ ಆದರೆ ರಿಮೂವ್ ಮಾಡಿ. ನಂಗೆ ಬೇಕಾಗಿರೋದು ಯಾವುದು ಸಿಗ್ತಿಲ್ವಲ್ಲ ನೋಡಿ ಗೈಸ್, ಇದೆ ಇದರಲ್ಲೇ ನಂಗೆ ಬೇಕಾಗಿರೋದು. ಅಯ್ಯೋ, ಯಾವುದೋ ಒಂದು ಈ ಕಲರ್ ಹಾಕೋಣ. ಎಷ್ಟೋ ಜನ ಕೇಳ್ತಾರೆ ಸ್ಕಿನ್ನಿಗೆ ಏನಾಗ್ತೀರಾ ಏನಾಗ್ತೀರಾ ಅಂತ. ಆ್ಯಕ್ಚುಲಿ ನೋಡಿ ಗೈಸ್, ಇಷ್ಟೇ ನಾನು ಹಾಕ್ತಾ ಒಂದು ಸನ್ಸ್ಕ್ರೀನ್ ಹಾಕ್ತೇನೆ. ಅಲ್ಲ, ನಂದು ಮುಖದಲ್ಲಿ ನೋಡಿ ಪಿಂಪಲ್ಸ್ ಎಲ್ಲ ಆಗೋದಿಲ್ಲ, ಎಲ್ಲ ಇದೆ, ಹೋಗಲಿಲ್ಲ. ಬಟ್ ಏನಂದರೆ ಬೇರೆ ಏನು ಹಚ್ಚಲ್ಲ ಗೈಸ್, ಇಷ್ಟೇ ಸನ್ಸ್ಕ್ರೀನ್ ಮತ್ತು ಉಗುರು ನೈಲ್ಸ್ ಇರಬೇಕು ನೋಡಿ, ಜಾಸ್ತಿ ಇದ್ರೂ ಕಷ್ಟ. ಎಷ್ಟು ಚಿಕ್ಕದಿತ್ತು ತೆಗಿಲಿಕ್ಕೆ ಬರ್ತಾಯಿಲ್ಲ. ಜಾಸ್ತಿ ಉದ್ದ ಬಿಟ್ಟರೆ ಒಳಗಡೆ ಹೋಗ್ತಾ ಇದೆ ಅದು ಉಗುರಿದ್ದು ಒಳಗಡೆ. ಈ ನೈಲ್ಸ್ ತೆಗಿಲಿಕ್ಕೆ ಆಗ್ತಾಯಿಲ್ಲ. ಫ್ರೈಡೆ ತೆಗಿಬಾರ್ದು ತೆಗಿಬಾರ್ದು ಅಂತ ಹೇಳ್ತಾರಲ್ಲ. ಓಕೆ, ಫ್ರೈಡೇ ತೆಗಿಬಾರ್ದು ಅಂತ ಹೇಳ್ತಾರೆ ನೈಲ್ಸ್. ಓಕೆ ಫೈನ್. ಇದು ಒಂದು ಏನಪ್ಪ ಐಲೈನರ್. ಇದು ಮಾತ್ರ ನನಗಿಲ್ಲ ಹಾಕ್ಲಿಕ್ಕೆ ಆಗಲ್ಲ ಗೈಸ್, ಇಲ್ಲೇ ಯಾಕೆ ರೆಡಿ ಆದೆ ಗೈಸ್, ಸಿಂಪಲಾಗಿ ರೆಡಿ ಆಗಿರೋದು ಅಷ್ಟೇ. ಮಳೆ ಬರುತ್ತೇನೋ ಗೊತ್ತಿಲ್ಲ, ಕೊಡೆ ಇಟ್ಕೊಂಡು ಹೋಗೋಣ ಅಂತ ಅಂದ್ಕೋತಿದ್ದೇನೆ. ಮತ್ತು ಕ್ಯಾಶ್ ಸ್ವಲ್ಪ ಇಟ್ಕೋಬೇಕು ಟೆಂಪಲ್ಗೆ ಹಾಕಲಿಕ್ಕೆ. ಈ ಪರ್ಸಲ್ಲಿ ಇಟ್ಕೊಂಡು ಹೋಗೋಣ ಅಂತ. ಈ ಮತ್ತು ಪರ್ಸ್ ರೆಡಿ ಆಯ್ತು ಗೈಸ್. ಇವಾಗ ಟೆಂಪಲಿಗೆ ಹೋಗಬೇಕು. ಈಗ ಮಳೆ ಬರುತ್ತಾ ಅಂತ ಡೌಟು, ಸೊ ಕೂಡ ತಗೊಂಡು ಹೋಗ್ಲಾ ಬೇಡವಾ ಅಂತ. ತಗೊಂಡು ಹೋಗ್ತೇನೆ ಯಾವುದಕ್ಕೂ, ಮತ್ತು ಬಂದಾಗ ಮಳೆ ಬಂದುಬಿಟ್ರೆ ಕಷ್ಟ. ಹೊರಡ್ತಿದ್ದೇನೆ ಗೈಸ್. ಈಗ ಕೊಡೆ ತಗೊಂಡು ಹೋಗಿಲ್ಲ, ನೋಡೋಣ. ಬೇಡ ಅಂತ ಅನಿಸ್ತಿದೆ, ಅದನ್ನೆಲ್ಲ ಇಟ್ಕೊಂಡು ಅಲ್ಲೆಲ್ಲ ಮತ್ತೆ ಮರ್ತು ಬಿಟ್ಟು ಬರ್ತೇನೆ, ಅದಕ್ಕೋಸ್ಕರ ನೋಡೋಣ. ಇವಾಗ ಬೇಡ ಅಂತ ಮಳೆ ಬರಲ್ಲ ಅಂತ ಅಂದ್ಕೊಂಡಿದ್ದೇನೆ. ಹೋಗಿ ಬರುವಷ್ಟರಲ್ಲಿ ಮಳೆ ಬರದಿಟ್ಟರೆ ಸಾಕಪ್ಪ. ಬಂದೆ ಗೈಸ್ ಟೆಂಪಲಿಂದ ಹೋಗಿ ಪ್ರಸಾದ ಬೇರೆ ಸಿಕ್ತು. ಅಲ್ಲೇ ತಿನ್ನಬೇಕಿತ್ತು, ಬಟ್ ತಿನ್ನಲಿಲ್ಲ, ಸ್ವಲ್ಪ ಲೇಟ್ ಆಯಿತು ಅಂತ ಬಂದೆ. ಇದು ಒಬ್ಬರು ರಸಾಯನ ಬೇರೆ ಕೊಟ್ಟರು, ಒಬ್ಬರು ಬಾಳೆಹಣ್ಣು ಕೊಟ್ಟರು. ಟೇಸ್ಟ್ ಮಾಡೋಣ ಇವಾಗ ಪ್ರಸಾದ. ಸ್ವೀಟ್ ಚೆನ್ನಾಗಿದೆ. ಪ್ರಸಾದ ಒಂದು ಅದು ಯಾವ ಥರ ಇದ್ರೂ ಒಂದು ಟೇಸ್ಟೇ, ದೇವರಿಗೆ ಇಟ್ಟಿರೋ ಪ್ರಸಾದ. ಗೈಸ್, ನಾನು ಆವಾಗಲೇ ಹೇಳಿದೆ ಪಲಾವ್ ಮಾಡಿದ್ದೆ, ಅದು ಟೇಸ್ಟ್ ಮಾಡಬೇಕು ಅಂತ. ಇನ್ನೂ ಮಾಡೇ ಇಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದು ಪ್ರಸಾದ ತಿಂದು ಹೊಟ್ಟೆ ಫುಲ್ಲಾಗಿದೆ. ಮತ್ತು ಈಗ ನೈಟಿಗೆ ಊಟ ಮಾಡಬೇಕಾದ್ರೇ ಹೇಗಾಗಿದೆ ಅಂತ ನೋಡೋಣ. ಗೈಸ್, ಈಗ ಪಲಾವ್ ರೆಡಿ, ಹೇಗಿದೆ ಅಂತ ನೋಡೋಣ ಟೇಸ್ಟ್. ಪಲಾವ್ ಪಲಾವ್ ಚೆನ್ನಾಗಿದೆ. ಬಾಸ್ಮತಿ ಇದು, ಯಾವ್ದು ನಾನು ಬಾಸ್ಮತಿ ರೈಸ್ ಯೂಸ್ ಮಾಡಿದ್ದು.
ಫೈನಲಿ ಊಟ ಎಲ್ಲ ಆಯಿತು. ಇವಾಗ ಇನ್ನು ನಾಳೆ ಫಸ್ಟ್ ಶಿಫ್ಟ್, ಸ್ವಲ್ಪ ಬೇಗ ಮಲಗಬೇಕು ಇವತ್ತು, ನಿದ್ದೆ ಬರಲಿಕ್ಕಿಲ್ಲ. ಯಾಕಂದರೆ ಸೆಕೆಂಡ್ ಶಿಫ್ಟಲ್ಲಿ ಲೇಟಾಗಿ ಮಲಗಿ ಇವಾಗ ಬರಲ್ಲ ಅಷ್ಟೊಂದು ನಿದ್ದೆ. ಹಾಗೆ ಊಟ ಎಲ್ಲ ಆಯಿತು. ಪಲಾವ್ ಪರವಾಗಿಲ್ಲ, ಚೆನ್ನಾಗಿ ಇತ್ತು, ನನಗೆ ಇಷ್ಟ ಆಯಿತು. ಅಂದರೆ ಏನು ಸಿಂಪಲ್ಲಾಗಿ ಮಾಡಿರೋದು, ನಾರ್ಮಲಾಗಿ ಟೇಸ್ಟ್ ಚೆನ್ನಾಗಿ ಬಂದಿದೆ, ನೀವು ಟ್ರೈ ಮಾಡ್ಬೋದು. ಮತ್ತು ಇನ್ನೊಂದೇನೆಂದರೆ ಬೇಜಾರಾಗ್ತಿದೆ, ಯಾಕಂದರೆ ಇವತ್ತೊಂದು ಸ್ವಲ್ಪ, ಯಾಕಂದರೆ ಟೆಂಪಲ್ಗೆ ಹೋಗಿದ್ದೆ, ಬರಬೇಕಾದ್ರೆ ನನಗೊಂದು ನ್ಯೂಸ್ ಬಂತು. ಅಂದರೆ ನನ್ನ ಅಕ್ಕ ಫೋನ್ ಮಾಡಿದ್ಲು, ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರು ಡೆತ್ ಆದರು ಅಂತ. ಸೊ ಒಂಥರ ಬೇಜಾರಾಯ್ತು, ಸೂತಕ ಬೇರೆ ಆಯ್ತಲ್ಲ ಅಂತ. ಯಾಕಂದರೆ ದಸರಾ ಅಲ್ವಾ, ದಸರಾ ಅಂದರೆ ಟೆಂಪಲಲ್ಲೆಲ್ಲ ಇವಾಗ ಗ್ರ್ಯಾಂಡಾಗಿರುತ್ತೆ. ಊರಿಗೆ ಬೇರೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಕನ್ಫ್ಯೂಷನಲ್ಲಿದ್ದೆ ಹೋಗ್ಬೇಕಾ ಬೇಡವಾ ಅಂತ. ಆ ಥರ ಒಂದು ಡೌಟಲ್ಲಿ ಇರಬೇಕಾದ್ರೆ ದೇವಸ್ಥಾನಕ್ಕೆಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಊರಿಗೆ ಹೋದರೆ ದಸರಾ ಎಲ್ಲ ನಮ್ಮ ಕಡೆ ಮಂಗಳೂರಲ್ಲಂತೂ ಗ್ರ್ಯಾಂಡಾಗಿರುತ್ತೆ, ಸೊ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ನೋಡಿದ್ದಿದ್ದು ಸ್ವಲ್ಪ ಸೂತಕ ಆಗಿರೋದ್ರಿಂದ ಟೆಂಪ್ಲಲ್ಲಿ ಒಳಗಡೆ ಹೋಗ್ಲಿಕ್ಕಾಗಲ್ಲ. ಹಾಗೆ ಒಂದು ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಹಾಗೆ ಈ ಬ್ಲಾಗ್ನ ಅಲ್ಲಿಗೆ ಎಂಡ್ ಮಾಡ್ತಿದ್ದೇನೆ ಗೈಸ್. ಹಾಗೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Bye guys.